ಸ್ನೇಹಿತರೆ, ಕಾರ್ಖಾನೆ ಮಾಲೀಕರೇ, ಕಾರ್ಮಿಕ ಬಂಧುಗಳೇ ಹಾಗೂ ಕರ್ನಾಟಕದ ಸ್ವಾಭಿಮಾನಿ ಪ್ರಜೆಗಳೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾನು ನಿಮ್ಮ ಮುಂದೆ ಬಂದಿರುವುದು ಕೇವಲ ಒಬ್ಬ ವ್ಯಕ್ತಿಯಾಗಿ ಅಲ್ಲ, ಬದಲಾಗಿ ಈ ನಾಡಿನ ಕೈಗಾರಿಕೆಗಳ ನಾಡಿಮಿಡಿತವನ್ನು, ಸಾವಿರಾರು ಕಾರ್ಮಿಕರ ಭಾರ ಬೆವರ ಹನಿಯನ್ನು ಮತ್ತು ಲಕ್ಷಾಂತರ ಕುಟುಂಬಗಳ ಭವಿಷ್ಯವನ್ನು ಹೊತ್ತು ನಿಂತಿರುವ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ, ನಮ್ಮ ರಾಜ್ಯದ ಆರ್ಥಿಕತೆಯ ಬೆನ್ನೆಲುಬಾದ ಕೈಗಾರಿಕೆಗಳು ಇಂದು ಸರ್ಕಾರದ ಒಂದು ನೀತಿಯಿಂದಾಗಿ ಹೇಗೆ ತತ್ತರಿಸಿ ಹೋಗುತ್ತಿವೆ ಎಂಬ ಕಠೋರ ಸತ್ಯವನ್ನು ನಿಮ್ಮ ಮುಂದಿಡಲು ಬಂದಿದ್ದೇನೆ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಸಣ್ಣ ಪುಟ್ಟ ಗಿರಣಿಗಳಿಂದ ಹಿಡಿದು ಬೃಹತ್ ಕಾರ್ಖಾನೆಗಳವರೆಗೆ ವಿದ್ಯುತ್ ವಿತರಣೆಯಾಗುವುದು ಇದೇ HP ಲೆಕ್ಕಾಚಾರದಲ್ಲಿ, ಅಂದರೆ ಹಾರ್ಸ್ ಪವರ್ ಎಂದರ್ಥ. ಸ್ನೇಹಿತರೆ, ಈ ಹಿಂದೆ ಸರ್ಕಾರದಲ್ಲಿ ಒಂದು HP ವಿದ್ಯುತ್ಗೆ ಕೇವಲ 85 ರೂಪಾಯಿ ಕನಿಷ್ಠ ಶುಲ್ಕವಿತ್ತು. ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಆ ದರ ಗಗನಕ್ಕೆ ಚಿಮ್ಮಿತು. ಈ ಸರ್ಕಾರದಲ್ಲಿ ಒಂದು HP 140 ರೂಪಾಯಿಗೆ ಏರಿ ಈಗ ಬರೋಬ್ಬರಿ 150 ರೂಪಾಯಿಗೆ ನಿಂತಿದೆ. ಅಂದರೆ ಪ್ರತಿ HPಗೆ 65 ರೂಪಾಯಿಯಷ್ಟು ಅಗಾಧವಾದ ಹೊರೆ ನಮ್ಮ ಮೇಲಿದೆ. ಒಂದು ಕ್ಷಣ ಯೋಚಿಸಿ, ನಮ್ಮ ರಾಜ್ಯದಲ್ಲಿ ಸಣ್ಣ ಪುಟ್ಟ ಗಿರಣಿಗಳಿಂದ ಹಿಡಿದು ಬೃಹತ್ ಕಾರ್ಖಾನೆಗಳವರೆಗೆ ವಿದ್ಯುತ್ ವಿತರಣೆಯಾಗುವುದು ಇದೇ HP ಲೆಕ್ಕಾಚಾರದಲ್ಲಿ. ಕನಿಷ್ಠ 3 HPಯಿಂದ ಹಿಡಿದು ಸಾವಿರಾರು HP ವಿದ್ಯುತ್ ಬಳಸುವ ಕಾರ್ಖಾನೆಗಳಿವೆ. ಒಂದು HPಗೆ 150 ರೂಪಾಯಿಯಂತೆ ಲೆಕ್ಕ ಹಾಕಿದರೆ ಸರ್ಕಾರದ ಬೊಕ್ಕಸಕ್ಕೆ ಪ್ರತಿ ತಿಂಗಳು ಎಷ್ಟು ಕೋಟಿ ಹಣ ನಮ್ಮ ನಿಮ್ಮ ಜೇಬಿನಿಂದ ಹರಿದು ಹೋಗುತ್ತಿದೆ ಎಂಬುದು ಊಹಿಸಿ ನೋಡಿ. ಹಿಂದೆ ನಾವು ಕಟ್ಟುತ್ತಿದ್ದ 85 ರೂಪಾಯಿ ಸರ್ಕಾರದ ಖಜಾನೆಗೆ ಸೇರುತ್ತಿತ್ತು. ಅದರಲ್ಲಿ ನಮ್ಮ ಯಾವುದೇ ಅಭ್ಯಂತರವಿಲ್ಲ. ಆದರೆ ಈಗ ಹೆಚ್ಚುವರಿಯಾಗಿ ಏರಿಸುವ ಈ 65 ರೂಪಾಯಿ ಎಲ್ಲಿಗೆ ಹೋಗುತ್ತಿದೆ? ಎಲ್ಲಿ ಹೋಗುತ್ತಿದೆ ಎಂದರೆ, ಇದು ನೇರವಾಗಿ ಸರ್ಕಾರದ ಉಚಿತ ಭಾಗ್ಯಗಳೆಂಬ ಆಕರ್ಷಕ ಯೋಜನೆಗಳಿಗೆ ಬಳಕೆಯಾಗುತ್ತಿದೆ. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು, ಮತಗಳನ್ನು ಗಟ್ಟಿಪಡಿಸಿಕೊಳ್ಳಲು ನಮ್ಮ ಕೈಗಾರಿಕಾ ಮೇಲೆ ಈ ರೀತಿಯ ಪ್ರಹಾರ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಇದು ಆರ್ಥಿಕತೆಯ ಕೊಡುತ್ತಿರುವ ಮರಣಶಾಸನವಲ್ಲವೇ? ಸರ್ಕಾರ ಜಾರಿಗೆ ತಂದಿರುವಂತಹ ಗೃಹಜ್ಯೋತಿಯಂತಹ ಯೋಜನೆಗಳ ಬಗ್ಗೆ ನಮಗೆ ಗೌರವವಿದೆ. ಆದರೆ ಒಂದು ಮನೆಯ ದೀಪ ಹಚ್ಚಲು ಸಾವಿರಾರು ಕೈಗಾರಿಕೆಗಳ ದೀಪವನ್ನು ಆರಿಸುವುದು ಯಾವ ನ್ಯಾಯ? ಉಚಿತ ಯೋಜನೆಗಳ ಭಾರವನ್ನು ನೇರವಾಗಿ ನಾಡಿನ ಉತ್ಪಾದನಾ ವಲಯದ ಮೇಲೆ ಹಾಕುವುದು ಆತ್ಮಹತ್ಯೆ ಸದೃಶ್ಯ ನೀತಿಯಲ್ಲವೇ? ಇದರಿಂದ ಸಣ್ಣ ಮತ್ತು ಮಾಧ್ಯಮ ಕೈಗಾರಿಕೆಗಳು ಇಂದು ಬೀದಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉತ್ಪಾದನೆ ವೆಚ್ಚ ಹೆಚ್ಚಾಗಿ ನಾವು ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಪರ್ಧಿಸಲಾಗದೆ ಕೊರಗಿ ಹೋಗುತ್ತಿದ್ದೇವೆ. ಒಂದು ಕಡೆ ಸಾಲದ ಹೊರೆ, ಇನ್ನೊಂದು ಕಡೆ ಹೇಳದೆ ಕೇಳದೆ ಮಾಡುವ ವಿದ್ಯುತ್ ಕಡಿತ.
ದಿನದ ಬಹುಪಾಲು ಸಮಯ ವಿದ್ಯುತ್ ಇಲ್ಲದೆ ನಮ್ಮ ಯಂತ್ರಗಳು ಮೂಕವಾಗಿ ನಿಂತಿರುತ್ತವೆ. ಕಾರ್ಮಿಕರಿಗೆ ಕೆಲಸವಿಲ್ಲ, ಉತ್ಪಾದನೆ ಸಂಪೂರ್ಣ ಸ್ಥಗಿತ. ಆದರೆ ತಿಂಗಳ ಕೊನೆಯ ಬರುವ ಬಿಲ್ ಮಾತ್ರ ಕಿಂಚಿತ್ತೂ ಕಡಿಮೆ ಆಗುವುದಿಲ್ಲ. ಈ ವಿದ್ಯುತ್ ಕಡಿತದ ಬಗ್ಗೆ ಪ್ರಶ್ನಿಸಿದರೆ ನಿರ್ವಹಣೆಯ ನೆಪದಲ್ಲಿ ಹೇಳುತ್ತಾರೆ. ಆದರೆ ಬಿಲ್ ಕಟ್ಟಲು ಒಂದೇ ಒಂದು ದಿನ ತಡವಾಗದರೆ ಯಾವುದೇ ಮುನ್ಸೂಚನೆ ನೀಡದೆ ನಮ್ಮ ಕಾರ್ಖಾನೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸುವ ಕೆಇಬಿ ಅಧಿಕಾರಿಗಳ ದರ್ಪಕ್ಕೆ ಏನು ಹೇಳಬಹುದು? ಬೆಸ್ಕಾಂನ ಹೊಸ ನೀತಿಯ ಪ್ರಕಾರ ಬಿಲ್ ಪಾವತಿಸದಿದ್ದರೆ 30 ದಿನದ ನಂತರ ತಕ್ಷಣವೇ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗುವುದು. ಇದು ನಮ್ಮಂತಹ ಕೈಗಾರಿಕೆಗಳಿಗೆ ಗರಗಸದಂತೆ ಪರಿಗಣಿಸಿದೆ. ಈ ಅವಮಾನ, ಈ ನಷ್ಟವನ್ನು ನಾವು ಇನ್ನು ಎಷ್ಟು ದಿನ ಸಹಿಸಬೇಕು? ಇಂದು ನಾನು ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಇಡುತ್ತಿದ್ದೇನೆ. ನಾವು ಸರ್ಕಾರಕ್ಕೆ ಕೊಲ್ಲು ಹೊಡೆಯಲು ಬಂದಿಲ್ಲ, ನಮ್ಮ ಹಕ್ಕುಗಳನ್ನು ಕೇಳಲು ನಿಂತಿದ್ದೇವೆ. ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿವೆ. ಕೈಗಾರಿಕೆಗಳ ಮೇಲಿನ ಕನಿಷ್ಠ ವಿದ್ಯುತ್ ಶುಲ್ಕವನ್ನು ಹಿಂದಿನಂತೆ ಪ್ರತಿ HPಗೆ 85ಗಳಿಗೆ ಇಳಿಸಬೇಕು. ಉಚಿತ ಯೋಜನೆಗಳ ಭಾರವನ್ನು ಉತ್ಪಾದನಾ ವಲಯದ ಮೇಲೆ ಹೇರುವುದನ್ನು ತಕ್ಷಣ ನಿಲ್ಲಿಸಬೇಕು. ಕೈಗಾರಿಕಾ ಪ್ರದೇಶಗಳಿಗೆ ನಿರಂತರ ಮತ್ತು ಗುಣಮಟ್ಟದ ವಿದ್ಯುತ್ ಪೂರೈಕೆಯನ್ನು ಖಾತ್ರಿಸಬೇಕು. ಯಾವುದೇ ಮುನ್ಸೂಚನೆ ಇಲ್ಲದೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವ ಅಮಾನವೀಯ ಪದ್ಧತಿಯನ್ನು ಕೈಬಿಡಬೇಕು. ಸರ್ಕಾರ ನಮ್ಮ ಈ ನ್ಯಾಯಯುತ ಬೇಡಿಕೆಗಳಿಗೆ ಕಿವಿ ಕೊಡದಿದ್ದರೆ ನಾಳೆ ಇದೇ ಕಾರ್ಖಾನೆಗಳು ಬೀಗ ಹಾಕಿ ಲಕ್ಷಾಂತರ ಕಾರ್ಮಿಕರು ಸೇರಿ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳೇ, ಇಂಧನ ಸಚಿವರೇ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಕೈಗಾರಿಕೆಗಳನ್ನು ಉಳಿಸಿ, ಕರ್ನಾಟಕದ ಪ್ರಗತಿಗೆ ಕೈ ಜೋಡಿಸಿ. ನಮ್ಮ ತಾಳ್ಮೆಯನ್ನು ಪರೀಕ್ಷಿಸಬೇಡಿ. ನಮ್ಮ ಬೆವರಿನ ದುಡಿಮೆಯನ್ನು ನಿಮ್ಮ ರಾಜಕೀಯಕ್ಕೆ ಬಳಸಿಕೊಳ್ಳುವುದನ್ನು ನಿಲ್ಲಿಸಿ. ನಮಗೆ ಬೇಕಾಗಿರುವುದು ಉಚಿತ ಭಾಗ್ಯಗಳಲ್ಲ, ಉದ್ಯಮ ಮಾಡಲು ಪೂರಕವಾದ ವಾತಾವರಣ. ಇದೇ ನಮ್ಮ ಅಂತಿಮ ಮಾತು. ಜೈ ಹಿಂದ್, ಜೈ ಕರ್ನಾಟಕ.